ಶ್ರೀಮದ್ ಭಾಗವತದಲ್ಲಿ ಆ ಕಥೆಯನ್ನು ನಾವು ಕಾಣುತ್ತೇವೆ. ಶ್ರೀಮದ್ ಭಾಗವತದ ದಶಮಸ್ಕಂಧದ ಒಂದು ಅವಲೋಕನವನ್ನು ನೀವೆಲ್ಲ ಮಾಡಿರ್ತೀರಿ, ವಿದ್ವಾಂಸರೆಲ್ಲ ಬೇಕಾದಷ್ಟು ಬಾರಿ ಗಮನಿಸಿರ್ತಾರೆ. ಶ್ರೀಕೃಷ್ಣ ಪರಮಾತ್ಮನ ಚರಿತ್ರೆ ಪ್ರಾರಂಭವಾದಾಗಿನಿಂದ ಆ ಗೋವರ್ಧನದ ಉದ್ಧಾರ ಮಾಡಿ ಗೋವುಗಳ ರಕ್ಷಣೆ ಮಾಡಿದಾಗ ಕಾಮಧೇನು ಬಂದು ಸುರಭಿ ಕೃಷ್ಣನಿಗೆ ಗೋವಿಂದ ಅನ್ನುವ ನಾಮಕರಣ ಮಾಡುವವರೆಗೆ ದಶಮಸ್ಕಂಧದಲ್ಲಿ ಗೋವಿಂದ ಎಂಬ ಶಬ್ದದ ಬಳಕೆ ಪ್ರಾಯ ಬಂದಿಲ್ಲ. ಮುಂದೆ ಪದೇ ಪದೇ ಆ ಒಂದು ಕಥೆ ಆದ ಮೇಲೆ ಇಡೀ ದಶಮಸ್ಕಂಧ ಮುಗಿಯುವವರೆಗೆ ಮೇಲಿಂದ ಮೇಲೆ ಗೋವಿಂದ ಎಂಬ ಶಬ್ದದ ಬಳಕೆಯಾದದ್ದನ್ನು ನಾವು ಗಮನಿಸ್ತೇವೆ. ಐತಿಹಾಸಿಕವಾಗಿ ಪರಮಾತ್ಮನಿಗೆ ಎಲ್ಲ ನಾಮಗಳು ಅನಾದಿ ಕಾಲದಿಂದ ಉಂಟು, ಆ ಮಾತು ಬೇರೆ. ಆದರೆ ಐತಿಹಾಸಿಕವಾಗಿ ಈ ಒಂದು ಕಲ್ಪದಲ್ಲಿ ಈ ಅವತಾರದಲ್ಲಿ ಕೃಷ್ಣನಿಗೆ ಕಾಮಧೇನು ಗೋವಿಂದ ಎಂದು ಹೆಸರಿಸಿದಾಗ ದಶಮಸ್ಕಂಧದಲ್ಲಿ ವಿಶೇಷವಾಗಿ ಮುಂದೆ ಆ ಗೋವಿಂದ ಶಬ್ದವನ್ನು ಬಳಸ್ತಾರೆ. ನಾವು ತಿಳಿಯಬೇಕಾದ ಅಂಶ ತಥ್ಯ ಇಷ್ಟೇ, ಪರಮಾತ್ಮ ಗೋವುಗಳ ರಕ್ಷಣೆ ಮಾಡಿದ, ಇಂದ್ರದೇವರ ಅಹಂಕಾರ ಖಂಡನೆಯಾದ ಪ್ರಸಂಗ. ಆ ಸಂದರ್ಭದಲ್ಲಿ ಗೋವಿಂದ ಎಂಬ ನಾಮಕರಣ ಆಯಿತು. ಆ ಗೋವಿಂದ ಎಂಬ ನಾಮಕರಣದ ಹಿನ್ನೆಲೆಯಲ್ಲಿರುವ ಪ್ರಸಂಗವನ್ನು ನಾವು ಚಿಂತನೆ ಮಾಡಬೇಕು. ಇಂದ್ರದೇವರಿಗೆ ಬಂದದ್ದು, ನಾನು ಮೂರು ಲೋಕಗಳ ಒಡೆಯ, ನನ್ನ ಮೇಲೆ ಇನ್ಯಾರು ಅನ್ನೋ ಒಂದು ಅಹಂಕಾರ. ಎಲ್ಲರೂ ಪೂಜೆ ಮಾಡಬೇಕು ಅಂದ್ರೆ ನನಗೆ ಮಾಡಬೇಕು, ಇವನು ಯಾರು ಕೃಷ್ಣ ಅಂತ. ಆ ಕೃಷ್ಣನಿಂದಲೇ ತಾನು ಬದುಕಿದ್ದು, ಆ ಕ್ಷಣದಲ್ಲಿ ಮರೆತು ಹೋಗಿದ್ದಾನೆ. ಹಾಗಾದರೆ ಇಂದ್ರನಂತಹ ಒಬ್ಬ ದೊಡ್ಡ ದೇವತೆಗೆ ಬಂದ ಅಹಂಕಾರದ ಖಂಡನೆಯ ಹಿನ್ನೆಲೆಯಲ್ಲಿ ಆ ಪ್ರಸಂಗದಲ್ಲಿ ಆದ ನಾಮಕರಣ ಗೋವಿಂದ. ಗೋವಿಂದ ಅನ್ನುವ ನಾಮಕರಣ ಆದಾಗ ಆ ಕಥೆ ನೆನಪಾಗ್ತದೋ ಇಲ್ಲ ನಿಮಗೆ? ಆ ಕಥೆ ನೆನಪಾಗುವಾಗ ಇಂದ್ರದೇವರ ಅಹಂಕಾರದ ಖಂಡನೆಯಾದದ್ದು, ಇಂದ್ರದೇವರು ದಾಸಾನುದಾಸರಾಗಿ ಕೃಷ್ಣನಿಗೆ ಶರಣಾಗತರಾದಂತಹ ಕಥೆ ನೆನಪಾಗತ್ತೋ ಇಲ್ವೋ? ಆಗತ್ತೆ ಅಲ್ವಾ? ಹಾಗಾದರೆ ಅದನ್ನು ನೆನಪು ಮಾಡಿಕೊಳ್ಳಿ, ಗೋವಿಂದ ಅನ್ನಿ, ನಿಮ್ಮ ಅಹಂಕಾರದ ಖಂಡನೆಯೂ ಆಗ್ತದೆ. ನಾನೇನು ಬಯಸ್ತೇನೋ ಅದೇ ಆಗಬೇಕು ಮನೆಯಲ್ಲಿ. ನನ್ನ ಇಚ್ಛೆಗೆ ವಿರುದ್ಧ ಯಾರಾದರೂ ಮಾಡಿದರೆ ದೊಡ್ಡದಾದಂತಹ ಯುದ್ಧ, ಅಕ್ಕಪಕ್ಕದ ಮನೆಯವರು ಮಲಗಲಿಕ್ಕೆ ಸಾಧ್ಯ ಇಲ್ಲ ಆ ರೀತಿಯ ಧ್ವನಿಯಲ್ಲಿ. ಯಾಕೆ ಬೇಕು? ಇಂದ್ರನಂತಹ ಮೂರು ಲೋಕದ ಒಡೆಯನ ಇಚ್ಛೆಯಂತೆಯೇ ನಡೆದಿಲ್ಲ. ಹರಿಚಿತ್ತ ಸತ್ಯ ಹರಿಚಿತ್ತ, ನರಚಿತ್ತಕ್ಕೆ ಬಂದದ್ದು ಲವಲೇಶ ನಡೆಯದು. ಓಹೋ, ನರಚಿತ್ತಕ್ಕೆ ಬಂದದ್ದು ಲವಲೇಶ ನಡೆಯದು, ಮನುಷ್ಯರ ಚಿತ್ತಕ್ಕೆ ಬಂದದ್ದು ನಡೆಯೋದಿಲ್ಲ, ದೇವತೆಗಳ ಚಿತ್ತಕ್ಕೆ ಬಂದದ್ದು ನಡೀತದೆ. ದಾಸರವರು ಹಾಗೆ ಹೀಗೆ ಶಬ್ದ ಪ್ರಯೋಗ ಮಾಡುವವಲ್ಲ. ನರ, ಅರ್ಜುನನಲ್ಲಿ ನರನ ಆವೇಶ ಇದೆ. ಇಂದ್ರದೇವರು ದೇವತೆಗಳು ನರ ಅಂದರೆ ಮೂಲ ನರ ಅಂದರೆ ಶೇಷ.
ನರ ಅಂದರೆ ಶೇಷ, ಶೇಷದೇವರು. ಆ ಶೇಷದೇವರಂತಹ ಶೇಷದೇವರಿಗೆ ಇಚ್ಛೆ ಬಂದದ್ದೇ ನಡೆಯೋದಿಲ್ಲ. ನರಚಿತ್ತಕ್ಕೆ ಬಂದದ್ದು ಅಂದರೆ ಬರೀ ಮಾನವರ ಚಿತ್ತಕ್ಕೆ ಅಲ್ಲ, ಶೇಷದೇವರ ಚಿತ್ತಕ್ಕೆ ಬಂದದ್ದು ನಡೆಯೋದಿಲ್ಲ, ಇಂದ್ರದೇವರ ಚಿತ್ತಕ್ಕೆ ಬಂದದ್ದು ನಡೆಯೋದಿಲ್ಲ. ಆ ನರಾವೇಶ ಇರುವಂಥವರು, ನರಾವೇಶ ಇದ್ದ ಅವತಾರವನ್ನು ಹೊಂದಿದ ಇಂದ್ರನೊಳಗೆ ನರಾವೇಶ ಅಲ್ಲ, ಆದರೆ ನರಾವೇಶ ಹೊಂದಿದ ಅವತಾರವನ್ನು ಪಡೆದ ಇಂದ್ರನ ಚಿತ್ತಕ್ಕೆ ಬಂದದ್ದು ನಡೆದಿಲ್ಲ. ಇನ್ನು ನಮ್ಮ ಚಿತ್ತಕ್ಕೆ ಬಂದದ್ದು ನಡೆಯಬೇಕು ಅಂತ ಯಾಕಷ್ಟು ಆಗ್ರಹ ಮಾಡ್ತೀರಿ? ಬಿಡಿ ಆಗ್ರಹವನ್ನು, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಿ. ಅಹಂಕಾರ, ಅಹಂಕಾರದಿಂದ ಆಗ್ರಹ, ಆಗ್ರಹದಿಂದ ಮಾನಸಿಕ ಒತ್ತಡ, ಮಾನಸಿಕ ಒತ್ತಡದಿಂದ ರಕ್ತದ ಒತ್ತಡ. ಬಿಡಿ ಅಹಂಕಾರವನ್ನು ಬಿಡಿ, ಮಾನಸಿಕ ಒತ್ತಡ ಕಡಿಮೆ ಆಗತ್ತೆ. ಕಡಿಮೆ ಆದರೆ ಆರೋಗ್ಯ ಚೆನ್ನಾಗಿರ್ತದೆ. ಗೋವಿಂದ ಅನ್ನಿ, ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜಾತ್ ನಶ್ಯಂತಿ ಸಕಲ ರೋಗಾಃ ಸತ್ಯಂ ಸತ್ಯಂ ವದಾಮ್ಯಹಂ. ಯಾರು ಗೋವುಗಳು, ಯಾರು ಗೋಪಾಲಕರು, ಗೋವುಗಳು ಅಂದರೆ ಸಾಧು ಸ್ವಭಾವದ ಜನ, ಅಂತಹ ಜನರಿಗೆ ಪೋಷಣೆ ಮಾಡುವ ಗೋಪಾಲಕರು ಸಜ್ಜನರು, ಅಂಥವರಿಗೆ ನೀವು ರಕ್ಷಣೆ ಮಾಡಿ, ಸಜ್ಜನರಿಗೆ ಬೆಂಬಲ ಕೊಡಿ. ಆ ಕೆಲವು ವಿಷಯಗಳು ಅತಿಯಾದರೆ ಮನುಷ್ಯನಿಗೆ ಬಾಧಕ ಆಗುತ್ತೆ. ಹಾಲು ಬಹಳ ಆರೋಗ್ಯಕರ ಅಲ್ವಾ ಅಂತ ಹೇಳಿ ಕೊಡಗಟ್ಲೆ ಹಾಲು ಕುಡಿದ್ರೆ ಅನೇಕ ವಿಷಯಗಳು ಆರೋಗ್ಯಕರ, ಎಷ್ಟೋ ಅಷ್ಟು. ಉಪ್ಪಿಲ್ಲದೆ ಅಡಿಗೆ ರುಚಿಯಲ್ಲ, ಇಷ್ಟೇ ಕೇಳಿಬಿಡೋದು. ಉಪ್ಪಿಲ್ಲದೆ ಇದ್ದರೆ ಅಡಿಗೆ ರುಚಿಯಲ್ಲ, ಉಪ್ಪಿದ್ರೆ ರುಚಿ ಆಗತ್ತೆ. ಅದಕ್ಕೇನು ಬೇಕಾದಷ್ಟು ಸೋವಿ ಇದೆ, ಉಪ್ಪೇನಂಥ ತುಟ್ಟಿ ವಸ್ತು ಅಲ್ಲ. ಚೀಲಗಟ್ಟಲೆ ಹಾಕಿದರೆ ಯಾವುದೂ ಅತಿ ಆಗಬಾರ್ದು. ಇದು ಬರೀ ಆಹಾರದ ವಿಷಯದಲ್ಲಿ ಅಲ್ಲ, ಎಲ್ಲ ವಿಷಯದಲ್ಲಿಯೂ ಯಾವುದೂ ಅತಿ ಆಗಬಾರ್ದು. ಬಂದ ತಕ್ಷಣ ನಗಬೇಕು, ಸ್ಮೈಲ್ ಮಾಡಬೇಕು. ಬಾಗಿಲದಲ್ಲೇನೆ ಯಾರಾದರೂ ಬರ್ತಾ ಇದ್ದರೆ ನಗ್ತಾ ಇದ್ದರೆ ಚೆನ್ನಾಗಿರ್ತದೆ. ಏನು ನಗಲೇ ಇಲ್ಲ ಅಂದರೆ ಸ್ವಲ್ಪ ಬೇಸರ ಆಗ್ತದೆ. ಆದರೆ ಮುಗಿಸ್ಬೇಕು. ಸ್ವಾಗತ ಮಾಡಿದ ಮೇಲೆ ಹಾಗೇ ನಗ್ತಾ ಇದ್ದರೆ ಅದು ಬಹಳ ಏನಾದರೂ ಒಂದಾಗತ್ತೆ. ಒಂದ ಇವನೇನೋ ನನಗೆ ಕುಚೇಷ್ಟೆ ಮಾಡ್ತಾ ಇದ್ದಾನೆ ಅಂತಾದರೂ ಅನ್ನಿಸ್ತದೆ. ಇಲ್ಲ, ಇಮಿಡಿಯೇಟ್ ಕಾರು ತೆಗೆದುಕೊಂಡು ಬಂದು ಇವರನ್ನು ಮೆಂಟಲ್ ಆಸ್ಪತ್ರೆಗೆ ಸೇರಿಸ್ಬೇಕು ಅನ್ನೋ ಪ್ರಸಂಗ ಆದರೂ ಬರ್ತದೆ. ಅತಿ ಆಗಬಾರ್ದು. ನಗದೇ ಇದ್ದರೂ ಕಷ್ಟ, ಬಹಳ ನಕ್ಕರೂ ಕಷ್ಟ. ಇರಲಿ, ಅದರ ವಿವರಣೆ ಬಹಳ ಹೊತ್ತು ಬೇಡ. ಆದರೆ ಒಂದು ವಸ್ತು ಇದೆ, ಅದು ಎಷ್ಟು ಹೆಚ್ಚಾದರೂ ಕೂಡ ಅದರಿಂದ ಯಾವುದೇ ರೀತಿಯ ಅನರ್ಥ ಯಾರಿಗೂ ಇಲ್ಲ ಅಂತಹ ವಸ್ತು ಅದು ದೇವರಲ್ಲಿ ಭಕ್ತಿ, ದೇವರಲ್ಲಿ ಶ್ರದ್ಧೆ, ಸಜ್ಜನರ ಸಹವಾಸ, ವಿವೇಕ.
ಇದು ಎಷ್ಟು ಹೆಚ್ಚಾದರೂ ಅದರಿಂದ ಅನರ್ಥ ಇಲ್ಲ, ಅದರಿಂದ ಒಳ್ಳೆಯದೇ ಇದೆ. ಎಷ್ಟು ವಿವೇಕ ಇದ್ದರೂ ಅದು ಒಳ್ಳೆ ಕೆಲಸನೇ ಮಾಡುತ್ತೆ. ಅದರ ಹೆಸರೇ ವಿವೇಕ. ತೂಗಿ ನೋಡುತ್ತದೆ ಯಾವುದು ಮಾಡಬೇಕು, ಯಾವುದು ಮಾಡಬಾರದು, ಯಾವುದನ್ನು ತಿನ್ನಬೇಕು ತಿನ್ನಬಾರದು, ಎಲ್ಲಿ ಹೋಗಬೇಕು, ಎಲ್ಲವನ್ನೂ ತಿಳಿಸುವುದು ವಿವೇಕ. ದೇವರಲ್ಲಿರುವ ಭಕ್ತಿ, ಶ್ರದ್ಧೆ, ವಿಶ್ವಾಸಗಳು ಅದು ಯಾವಾಗಲೂ ನಮಗೆ ಸನ್ಮಾರ್ಗವನ್ನೇ ತೋರುತ್ತದೆ. ಸಜ್ಜನರ ಸಹವಾಸ ಎಲ್ಲ ರೀತಿಯಿಂದಲೂ ನಮ್ಮನ್ನು ರಕ್ಷಣೆ ಮಾಡುತ್ತದೆ. ಅಂತಹ ಗೋವುಗಳಂತೆ ಗೋಪಾಲಕರಂತೆ ಇರುವ ಸಾಧು ಸ್ವಭಾವದ ಸಜ್ಜನರ ಸಹವಾಸ, ಅವರ ರಕ್ಷಣೆ, ಅವರ ಪೋಷಣೆ, ಅವರ ಬೆಂಬಲ, ಅವರಿಗೆ ಬೆಂಬಲ, ಇವುಗಳನ್ನು ಕೊಡ್ತಾ ಇದ್ದರೆ ಜೀವನದಲ್ಲಿ ನಾವು ಸರಿಯಾಗಿ ಇರ್ತೇವೆ, ಆರೋಗ್ಯವಂತರಾಗಿರ್ತೇವೆ, ದೈಹಿಕವಾಗಿಯೂ ಮಾನಸಿಕವಾಗಿಯೂ ಆಧ್ಯಾತ್ಮಿಕವಾಗಿಯೂ ಕೂಡ. ಇದನ್ನು ತಿಳಿಸೋದಕ್ಕಾಗಿಯೂ ಆ ಗೋವಿಂದ ಎಂಬ ಶಬ್ದ ಆ ಪ್ರಸಂಗವನ್ನು ನಮಗೆ ತಿಳಿಸಿಕೊಡ್ತದೆ. ಶ್ರೀಕೃಷ್ಣ ಗೋವುಗಳ ಗೋಪಾಲಕರ ಉದ್ಧಾರ ಮಾಡಿದಾಗ ಬಂದ ಹೆಸರು. ಸಜ್ಜನರ ಜೊತೆಗಿದ್ದು ಸಜ್ಜನರಿಗೆ ಸಹಾಯ ಮಾಡಿ ಸಜ್ಜನರ ಸೇವೆಯನ್ನು ಮಾಡುವ ಪ್ರವೃತ್ತಿಯನ್ನು ನಿಮ್ಮಲ್ಲಿ ಬೆಳೆಸಿಕೊಳ್ಳಿ, ಅದನ್ನು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳಿ, ಆಗ ನಿಮಗೆ ಒಳ್ಳೆಯದಾಗತ್ತೆ ಎನ್ನುವುದನ್ನು ತಿಳಿಸುವುದಕ್ಕೆ ಗೋವಿಂದ ಎಂಬ ಶಬ್ದವನ್ನು ಅಲ್ಲಿ ಹೇಳಿದ್ದಾರೆ. ಗೋವಿಂದ ಇವತ್ತು ವಿವರಣೆ ಇಲ್ಲದೆ ನಿಮಗೆ ನೆನಪು ಮಾತ್ರ ಮಾಡಿಕೊಡಬೇಕು, ಕಾರಣ ನೀವೇ ಚೆನ್ನಾಗಿ ಅದರ ಬಗ್ಗೆ ತಿಳಿದಿದ್ದೀರಿ, ಅಭ್ಯಾಸ ಮಾಡಿರ್ತೀರಿ. ಗೋವುಗಳಿಂದ ಹಾಲು ಎಷ್ಟು ಆರೋಗ್ಯಕರ, ಮೊಸರು, ತುಪ್ಪ. ಇದೇ ಭಗವದ್ಗೀತೆಯಲ್ಲಿ ರಸ್ಯಾಹ ಸ್ನಿಗ್ಧಾಹ ಸ್ಥಿರಾಹ ಹೃದಯಾಹ ಆಹಾರಾಹ ಸಾತ್ವಿಕ ಪ್ರಿಯಾಹ ಕೃಷ್ಣ ಹೇಳ್ತಾನೆ. ಸ್ಥಿರಾಹ ಆಜ್ಯ, ತುಪ್ಪ ಮೊದಲಾದಂತಹ ವಸ್ತುಗಳು ಎಷ್ಟು ಆರೋಗ್ಯಕರ, ಶುದ್ಧವಾದಂತಹ ಆಕಳು, ದೇಶಿ ಆಕಳು, ಅಂತಹ ಆಕಳಿನ ಹಾಲಿನಿಂದ ಮೊಸರು ಬೆಣ್ಣೆ ಮಾಡಿ ತುಪ್ಪ ಮಾಡಿದರೆ ಶ್ರೇಷ್ಠವಾದದ್ದು. ತುಪ್ಪ, ಬೆಣ್ಣೆ, ಹಾಲು, ಮೊಸರು ಎಷ್ಟು ಆರೋಗ್ಯಕರ. ಯಾವ ಹೊತ್ತಿಗೆ ಸೇವನೆ ಮಾಡಬೇಕೋ ಅದೇ ಹೊತ್ತಿಗೆ ಮಾಡಬೇಕು. ರಾತ್ರಿ ಕಾಲದಲ್ಲಿ ಮೊಸರು ತಿನ್ನುವುದಲ್ಲ. ಶ್ರೀಕೃಷ್ಣ ಪರಮಾತ್ಮ ಮಥುರೆಗೆ ಬರ್ತಾನೆ. ಗೋಕುಲ ವೃಂದಾವನಗಳಿಂದ ಮಥುರೆಗೆ ಬಂದಾಗ ಸೂರ್ಯಾಸ್ತ ಆಗಿರುತ್ತದೆ. ಶ್ರೀಮದ್ ಭಾಗವತದ ದಶಮಸ್ಕಂಧದಲ್ಲಿ ಸ್ಪೆಸಿಫಿಕ್ ಆಗಿ ಅದನ್ನು ಹೇಳ್ತಾರೆ. ಕೇವಲ ಕ್ಷೀರಾನ್ನವನ್ನು, ಹಾಲು ಅನ್ನವನ್ನು ತಿಂದು ಶ್ರೀಕೃಷ್ಣ ಪರಮಾತ್ಮ ಅವತ್ತು ಗೋಪಾಲಕರ ಜೊತೆಗೆ ರಾತ್ರಿ ಮಲಗುತ್ತಾನೆ, ಮಲಗಿದಂತೆ ನಾಟಕ ಮಾಡ್ತಾನೆ, ಯೋಗ ನಿದ್ರೆ. ಯಾಕೆ ಅಂದರೆ ಸೂರ್ಯಾಸ್ತ ಆಗಿತ್ತು, ಮೊಸರು ತಿನ್ನೋ ಹಾಗಿಲ್ಲ ಅಂತ. ಅವನಿಗೇನು ಹಾಲೇನೋ ಮೊಸರೇನು.
ಸಚ್ಚಿದಾನಂದಾತ್ಮಕವಾದ ದೇಹ ಭಗವಂತನದು. ಆದರೆ ಲೋಕಶಿಕ್ಷಣಕ್ಕಾಗಿ ದೇವರು ತೋರಿಸಿಕೊಡ್ತಾನೆ. ಮಹಾಭಾರತ ಬಹಳ ವಿಶೇಷವಾಗಿ ಒತ್ತು ಕೊಟ್ಟು ಹೇಳ್ತದೆ, ರಾತ್ರಿ ಮೊಸರು ತಿನ್ನಬಾರದು ಅಂತ. ಯಾವ ಕಾಲಕ್ಕೆ ಯಾವ ದೇಶಕ್ಕೆ ಯಾವ ಆಹಾರ ವಿಹಿತ ಅದನ್ನು ಸ್ವೀಕಾರ ಮಾಡಬೇಕು. ಆದರೆ ಆಕಳಿನಿಂದ ಬಂದ ಈ ವಸ್ತುಗಳು ಆರೋಗ್ಯಕ್ಕೆ ಅತ್ಯಂತ ಉಪಯುಕ್ತವಾದದ್ದು, ಪೌಷ್ಟಿಕವಾದದ್ದು. ಗೋಮಯ ಗೋಮೂತ್ರಗಳು ಎಷ್ಟು ರೋಗಗಳನ್ನು ನಿವಾರಣೆ ಮಾಡುವುದಕ್ಕೆ ಆ ಪಂಚಗವ್ಯದಲ್ಲಿ ಸೇರಿಸುವ ಗೋಮಯ ಗೋಮೂತ್ರಗಳಿಗೆ ಮಹತ್ವ ಇದೆ. ಕ್ಯಾನ್ಸರಿನಂತಹ ರೋಗವನ್ನು ಪರಿಹಾರ ಮಾಡುವ ಶಕ್ತಿ ಗೋಮೂತ್ರದಲ್ಲಿ ಉಂಟು. ಅದರದ್ದೇ ಆದಂತಹ ಕ್ರಮವನ್ನು ತಿಳಿದುಕೊಂಡು ಆ ಕ್ರಮದಲ್ಲಿ ಆ ಔಷಧಿಗಳನ್ನು ಗೋಮೂತ್ರದ ಸೇವನೆಯನ್ನು ಮಾಡಿದರೆ, ಉಪನ್ಯಾಸ ಕೇಳಿ ಸೇವನೆಯನ್ನು ಮಾಡಬೇಡಿ, ವೈದ್ಯರ ಸರಿಯಾದ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ಮಾಡಬೇಕಾದ ಕ್ರಮದಲ್ಲಿ ಅದರ ಸೇವನೆಯನ್ನು ಮಾಡಿದರೆ ಅಂತಹ ಉಲ್ಬಣವಾದ ರೋಗಗಳನ್ನು ಪರಿಹಾರ ಮಾಡಿಕೊಂಡಂತಹ ಉದಾಹರಣೆಗಳುಂಟು. ಇನ್ನಿತರ ರೋಗಗಳನ್ನು ಬರದಂತೆ ತಡೆಯುವ ಶಕ್ತಿ ಆ ಗೋಮಯ ಗೋಮೂತ್ರಗಳಲ್ಲಿ ಉಂಟು.